ಕೊಲ್ಲೂರು ಭಾಗದ ಬೆಳ್ಳಾಲ ಪಂಚಾಯತ್ ವ್ಯಾಪ್ತಿಯ ನಂದ್ರೊಳ್ಳಿ ಎಂಬಲ್ಲಿ ಆಕಸ್ಮಿಕವಾಗಿ ತಾಯಿ ಹಾಗೂ ಎರಡು ಮಕ್ಕಳು ಮನೆ ಸಮೀಪ ಇರುವ ತೆರೆದ ಬಾವಿಗೆ ಕಾಲು ಜಾರಿ ಕೆರೆಗೆ ಬಿದ್ದ ಘಟನೆ ಕೊಲ್ಲೂರು ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಹೌದು, ತಕ್ಷಣ ಸ್ಥಳೀಯರ ಸಹಾಯದಿಂದ ಬಾವಿಯಿಂದ ಹೊರಗೆ ತೆಗೆದಿದ್ದ ಧನರಾಜ್ ಹದಿಮೂರು ವರ್ಷ ಹಾಗೂ ಛಾಯಾ ಏಳು ವರ್ಷದ ಮಕ್ಕಳು ಸಾವಿಗೀಡಾಗಿದ್ದು, ತಾಯಿ ಶೀಲಾ ಮೂವತ್ನಾಲ್ಕು ವರ್ಷ ಗಂಭೀರ ಸ್ಥಿತಿಯಲ್ಲಿದ್ದು ಕುಂದಾಪುರ ಖಾಸಗಿ ಆಸ್ಪತ್ರೆ ಆದರ್ಶದಲ್ಲಿ ದಾಖಲಾಗಿರುತ್ತಾರೆ. ಹೌದು, ಘಟನಾ ಸ್ಥಳಕ್ಕೆ ಬಂದ ಒನ್ ಒನ್ ಟು ಪೊಲೀಸ್ ಸಿಬ್ಬಂದಿಯ ಜೀಪು ಚಾಲಕ ದಿನೇಶ್ ಪಿ ಬೈಂದೂರು ಹಾಗೂ ಕಾನ್ಸ್ಟೇಬಲ್ ರಾಮಚಂದ್ರ ಕೂಡಲೇ ಛಾಯಾ ಎನ್ನುವ ಬಾಲಕಿಯನ್ನು ಜೀವ ಉಳಿಸುವ ನಿಟ್ಟಿನಲ್ಲಿ ಒನ್ ಒನ್ ಟು ಪೊಲೀಸ್ ಜೀಪ್ನಲ್ಲಿ ಕರ್ತವ್ಯದ ಜೊತೆಗೆ ಕುಂದಾಪುರದ ಆಸ್ಪತ್ರೆಗೆ ದಾಖಲಿಸಿದರು. ತಾಯಿ ಹಾಗೂ ಮಗುವನ್ನು ಆಂಬ್ಯುಲೆನ್ಸ್ ಮೂಲಕ ಆಸ್ಪತ್ರೆಗೆ ದಾಖಲಿಸಿತು. ಕೊಲ್ಲೂರು ಪೊಲೀಸರು ಘಟನಾ ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಇನ್ನೂ ಹೆಚ್ಚಿನ ಮಾಹಿತಿ ಪೊಲೀಸರಿಂದಲೇ ತಿಳಿಯಬೇಕಿದೆ. ಒನ್ ಒನ್ ಟು ಪೊಲೀಸ್ ಸಿಬ್ಬಂದಿ ದಿನೇಶ್ ಹಾಗೂ ರಾಮಚಂದ್ರರವರ ಮಗುವಿನ ಜೀವ ಉಳಿಸುವ ನಿಟ್ಟಿನಲ್ಲಿ ತಕ್ಷಣ ಒನ್ ಒನ್ ಟು ಪೊಲೀಸ್ ಜೀಪ್ನಲ್ಲಿ ಕರೆದೊಯ್ದಿದ್ದ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಪ್ರಶಂಸೆ ವ್ಯಕ್ತವಾಗುತ್ತಿದೆ. ಸುದ್ದಿ ನಿಮ್ಮದು, ಬಿತ್ತರಿಸುವ ಹೊಣೆ ನಮ್ಮದು. COSTAL NEWS Kundapura. ವರದಿ ಪುರುಷೋತ್ತಮ್ ಕೊಡಪಾಡಿ.